ಕನ್ನಡದಲ್ಲಿ ಆರು ವರ್ಷಗಳ ಹಿಂದೆ ಬಂದಿದ್ದ ಅಯೋಗ್ಯ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ನೀನಾಸಂ ಸತೀಶ್ ಜೋಡಿಯಾಗಿ ರಚಿತಾ ರಾಮ್ ಮಿಂಚಿದ್ರು. ಹಾಸ್ಯದ ಲೇಪನದೊಂದಿಗೆ ಒಂದು ಹಳ್ಳಿ ಸೊಗಡಿನ ಲವ್ ಸ್ಟೋರಿಯನ್ನ ಚಿತ್ರದಲ್ಲಿ ಕಟ್ಟಿಕೊಡಲಾಗಿತ್ತು. ಬಹಳ ದಿನಗಳಿಂದ ಚಿತ್ರದ ಸೀಕ್ವೆಲ್ ಬಗ್ಗೆ ಚರ್ಚೆ ನಡೀತಿತ್ತು. ಇದೀಗ ನಿರ್ದೇಶಕ ಮಹೇಶ್ ಕುಮಾರ್ ಮತ್ತೆ ಅಯೋಗ್ಯನನ್ನ ಕರೆ ತರ್ತಿದ್ದಾರೆ. ಅರ್ಥಾತ್ ಚಿತ್ರದ ಸೀಕ್ವೆಲ್ ಖಚಿತವಾಗಿದೆ. ಸ್ಪೆಷಲ್ ವಿಡಿಯೋ ಮೂಲಕ ಚಿತ್ರತಂಡ ಈ ವಿಚಾರವನ್ನ ಹಂಚಿಕೊಂಡಿದೆ. ಚಿತ್ರಕ್ಕೆ ಮೂವರು ಸಹಿ ಮಾಡಿರುವ ಸ್ಪೆಷಲ್ ವಿಡಿಯೋವನ್ನ ಹಂಚಿಕೊಳ್ಳಲಾಗಿದೆ. ಡಿಸೆಂಬರ್ ಹನ್ನೊಂದಕ್ಕೆ ಸಿನಿಮಾ ಚಿತ್ರೀಕರಣ ಆರಂಭವಾಗ್ತಾ ಇದೆ. ಅಯೋಗ್ಯ ಚಿತ್ರದ ಹಾಡುಗಳು ಇವತ್ತಿಗೂ ಜನಪ್ರಿಯವಾಗಿದೆ. ಅರ್ಜುನ್ ಜನ್ಯ ಟ್ಯೂನ್, ಚೇತನ್ ಕುಮಾರ್ ಸಾಹಿತ್ಯ ಮಾಡಿದ್ದ ಮೋಡಿ ಅಂತದ್ದು. ಹೆಚ್ಚು ಕಮ್ಮಿ ಆ ಚಿತ್ರಕ್ಕೆ ಕೆಲಸ ಮಾಡಿದ್ದ ತಂಡವೇ ಸೀಕ್ವೆಲ್ಗೂ ಕೂಡ ಕೈ ಹಾಕಿದೆ. ನಿರ್ಮಾಪಕರು ಮಾತ್ರ ಬದಲಾಗಿದ್ದಾರೆ. ಎಸ್ವಿಸಿ ಫಿಲ್ಮ್ ಬ್ಯಾನರ್ ಅಡಿಯಲ್ಲಿ ಮುನೇಗೌಡ ಚಿತ್ರಕ್ಕೆ ಹಣ ಹೂಡ್ತಿದ್ದಾರೆ. ವಿಶ್ವಜಿತ್ ರಾವ್ ಛಾಯಾಗ್ರಹಣ, ಅರ್ಜುನ್ ಜನ್ಯ ಸಂಗೀತ ಅಯೋಗ್ಯ ಟು ಚಿತ್ರಕ್ಕೂ ಕೂಡ ಇರಲಿದೆ. ಮಹೇಶ್ ಕುಮಾರ್ ಚೊಚ್ಚಲ ಪ್ರಯತ್ನದಲ್ಲೇ ಅಯೋಗ್ಯ ಸಿನಿಮಾ ಮಾಡಿ ಗೆದ್ದಿದ್ರು. ಅಯೋಗ್ಯ ಚಿತ್ರದಲ್ಲಿ ಮಂಡ್ಯ ಹೈದ ಸಿದ್ದೇಗೌಡ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆಲ್ಲುವ ಕತೆ ಇತ್ತು. ಹಾಲಿ ಪಂಚಾಯಿತಿ ಸದಸ್ಯ ಬಚ್ಚೇಗೌಡ ಅಂದ್ರೆ ಆರ್ಮುಗ ರವಿಶಂಕರ್ನನ್ನ ಸೋಲಿಸುವಲ್ಲಿ ಸಿದ್ದೇಗೌಡ ಗೆದ್ದಿದ್ದ. ಜೊತೆಗೆ ನಂದಿನಿ ಅಂದ್ರೆ ರಚಿತಾ ರಾಮನ್ನ ಮದುವೆ ಕೂಡ ಆಗಿದ್ದ. ಅಲ್ಲಿಂದ ಮುಂದೆ ಕತೆ ಏನು ಅನ್ನೋದನ್ನ ಮಹೇಶ್ ಸೀಕ್ವೆಲ್ ನಲ್ಲಿ ಹೇಳಲು ಹೊರಟಿದ್ದಾರೆ. ಒಂದೊಳ್ಳೆ ಬ್ರೇಕ್ ಆಗಿ ನೀನಾಸಂ ಸತೀಶ್ ಕೂಡ ಕಾಯ್ತಿದ್ದಾರೆ. ಹಾಗಾಗಿ ಮತ್ತೆ ಸಿದ್ದೇಗೌಡನಾಗಿ ಪ್ರೇಕ್ಷಕರನ್ನ ರಂಜಿಸುವ ಲೆಕ್ಕಾಚಾರದಲ್ಲಿದ್ದಾರೆ. ಕನ್ನಡದಲ್ಲಿ ಆಗೊಂದು ಈಗೊಂದು ಸೀಕ್ವೆಲ್ ಸಿನಿಮಾಗಳು ಬರ್ತಿವೆ. ಅದೇ ಸಾಲಿಗೆ ಅಯೋಗ್ಯ ಸೇರ್ಕೊಳ್ತಿದೆ. ರಚಿತಾ ರಾಮ್ ಹವಾ ಕೂಡ ಸ್ಯಾಂಡಲ್ವುಡ್ ನಲ್ಲಿ ಕಮ್ಮಿಯಾಗಿದೆ. ಆಕೆ ಸಹ ಮತ್ತೆ ಮೋಡಿ ಮಾಡುವ ಹುಮ್ಮಸ್ನಲ್ಲಿದ್ದಾರೆ. ಇನ್ನು ಅಯೋಗ್ಯ ಟು ಚಿತ್ರತಂಡ ನಟಿ ರಚಿತಾ ರಾಮ್ ಅವರಿಗೆ ಹೊಸ ಬಿರುದನ್ನ ಕೊಟ್ಟಿದ್ದಾರೆ. Sandalwood lady super star Rachita Ram ಅಂತ ಹೇಳಿ ಅನೌನ್ಸ್ಮೆಂಟ್ ವಿಡಿಯೋದಲ್ಲಿ ಉಲ್ಲೇಖಿಸಲಾಗಿದೆ. ಅತಿಯಾದ್ರೆ ಬಂದು ಬಿಡತ್ತೆ ವೈರಾಗ್ಯ, ಧಿಮಾಕಲ್ಲೇ ಧೂಳೆಬ್ಬಿಸ್ತಾನೆ ಅಯೋಗ್ಯ ಎಂಬ ಸಣ್ಣ ಡೈಲಾಗ್ ಕೂಡ ಈ ವಿಡಿಯೋದಲ್ಲಿದೆ. ಅಯೋಗ್ಯ ಟು ಚಿತ್ರವನ್ನ ಕನ್ನಡ ಜೊತೆಗೆ ತೆಲುಗು, ತಮಿಳಿನಲ್ಲಿ ಡಬ್ ಮಾಡಿ ಬಿಡುಗಡೆ ಮಾಡಲಾಗ್ತಿದೆ. ಇನ್ನು ಚಿತ್ರದ ಇನ್ನುಳಿದ ಪಾತ್ರವರ್ಗದ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿ ಸಿಗಲಿದೆ. ಪ್ಯಾನ್ ಇಂಡಿಯಾ ಹುಚ್ಚಿಗೆ ಬಿದ್ದು ಕನ್ನಡದಲ್ಲಿ ಹಳ್ಳಿ ಸೊಗಡಿನ ಸಿನಿಮಾಗಳು ಕಮ್ಮಿ ಆಗ್ತಿದೆ. ಇದೀಗ ಅಯೋಗ್ಯ ಟು ಚಿತ್ರದಲ್ಲಿ ಮತ್ತೆ ಹಳ್ಳಿ ಕತೆ ಹೇಳುವ ಪ್ರಯತ್ನ ನಡೀತಿರೋದು ವಿಶೇಷ. ಮ್ಯಾಟ್ನಿ ಬಳಿಕ ಸತೀಶ್ ಹಾಗೂ ರಚಿತಾ ನಟಿಸಿದ ಯಾವುದೇ ಸಿನಿಮಾ ತೆರೆಗೆ ಬಂದಿಲ್ಲ. ಸತೀಶ್ ನಟನೆಯ ಒಂದು ತಮಿಳು, ಎರಡು ಕನ್ನಡ ಚಿತ್ರಗಳು ಚಿತ್ರೀಕರಣದ ಹಂತದಲ್ಲಿದೆ. ಇತ್ತ ರಚಿತಾ ರಾಮ್ ಕೂಡ ನಾಲ್ಕೈದು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಆದರೆ ಕಾರಣಾಂತರಗಳಿಂದ ಇವು ತಡವಾಗ್ತಿದೆ. ಇದೀಗ ಇಬ್ಬರು ಒಟ್ಟಿಗೆ ಮತ್ತೊಮ್ಮೆ ಜೊತೆಯಾಗಿ ನಟಿಸಿ ಪ್ರೇಕ್ಷಕರನ್ನ ರಂಜಿಸಲು ಬರ್ತಿದ್ದಾರೆ.